ಧಾರವಾಡ ಜಿಲ್ಲೆ ಕುಂದಗೋಳ ಎಪಿಎಂಸಿ ಆವರಣದಲ್ಲಿ ಫೆಬ್ರವರಿ ಐದರಂದು ಬುಧವಾರ ಜಾನುವಾರು ಮಾರುಕಟ್ಟೆ ಶುಭಾರಂಭವಾಯಿತು. ಎತ್ತುಗಳನ್ನು ಪೂಜಿಸುವ ಮೂಲಕ ಶಾಸಕ ಎಂಆರ್ ಪಾಟೀಲ್ ಅವರು ಜಾನುವಾರುಗಳ ಸಂತೆ ಆರಂಭಕ್ಕೆ ಚಾಲನೆ ನೀಡಿದರು.
ಮಾಡಬೇಡ್ರಿ. ಇಲ್ಲಿ ನೀರಿನ ವ್ಯವಸ್ಥೆಗೂ ತಾವಿಲ್ಲಿ ಪೈಪ್ಲೈನ್ ಕೊಟ್ಟು ಅವ್ರಿಗೆ ಏನು ಬೇಕು ಮಾಡ್ರಿ. ಅದಕ್ಕೆ ದೋಣಿ ಮತ್ತು ಕಲ್ಲಿನ ವ್ಯವಸ್ಥೆ ಏನಾದರೂ ಹೆಚ್ಚು ಕಡಿಮೆ ಆದರೂ ನಾವು ಸದಾ ನಿಮ್ಮ ಜೊತೆಗೆ ಇರ್ತೀವಿ. ಅವಿನಾಭಾವ ಸಂಬಂಧ ಜಾನುವಾರುಗಳ ಜೊತೆಗೆ. ನಾನು ನಮ್ಮ ತೋಟದಾಗ ನೀವು ಕೇಳ್ರಿ, ಕ್ವಾಣ ಇರಲಿ, ಹೋರಿ ಕಷ್ಟ ಕ್ವಾಣ ಅದ ಎಷ್ಟು, ನಾ ಯಾವನೂ ಮಾರಲ್ಲ. ಅವು ಇರಲಿ, ಪಾಪ ಬದುಕಲಿ. ನೋಡ್ರಿ, ಇವತ್ತಿನ ದಿನದೊಳಗೆ ಆ ನಾವು ಮಾನವೀಯತೆಯನ್ನು ಮೆರಿಬೇಕು. ಅದಕ್ಕೆ ಆ ರೀತಿಯಾದಂಥ ವ್ಯವಸ್ಥೆ ನಮ್ಮ ಎಲ್ಲ ರೈತ ಬಾಂಧವರಲ್ಲಿ ಬರಲಿ.
ಕಳೆದ ಹದಿನೈದು ವರ್ಷಗಳಿಂದ ತಟಸ್ಥಗೊಂಡಿದ್ದ ಜಾನುವಾರುಗಳ ಮಾರುಕಟ್ಟೆ ಪುನರಾರಂಭಕ್ಕೆ ಸಂತಸಗೊಂಡ ರೈತರನ್ನು ಕುರಿತು ಶಾಸಕ ಎಂಆರ್ ಪಾಟೀಲ್ ಅವರು ಮಾತನಾಡಿ, ಮಾರುಕಟ್ಟೆಗೆ ಸಕಲ ಸೌಲಭ್ಯ ಒದಗಿಸುವ ಭರವಸೆ ನೀಡಿದರು.